ಮೊದಲ ಸಲ ವಿಡಿಯೋ ನೋಡುವವರು ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ, ಹಾಗೆ ಲೈಕ್ ಮಾಡಿ.
5ನೇ ತರಗತಿ ವಿದ್ಯಾರ್ಥಿಗಳಿಗೆ ಈ ವಿಡಿಯೋಗೆ ಸ್ವಾಗತ. ನಿಮ್ಮ 5ನೇ ತರಗತಿ ಮೊದಲ ಪಾಠವಾದ ಒಟ್ಟಿಗೆ ಬಾಳುವ ಆನಂದ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಅದರ ನೋಟ್ಸನ್ನು ನಾವೀಗ ನೋಡ್ತಾ ಹೋಗೋಣ. ಪದಗಳ ಅರ್ಥವನ್ನು ನೀವೀಗ ನಿಮ್ಮ ಪೇರ್ ಅಥವಾ ಪಕ್ಕದಲ್ಲಿ ಬರೆದಿರ್ತೀರ, ನಿಮ್ಮ ಪುಸ್ತಕದಲ್ಲಿ ಇರುತ್ತವೆ, ಅವುಗಳನ್ನು ನೋಡಿ ಬರೆದಿರ್ತೀರ. ಅದಕ್ಕೆ ಮುಂದಿನದಾಗಿ ಅಭ್ಯಾಸದಲ್ಲಿರುವ ಪ್ರಶ್ನೆಗಳನ್ನು ನೋಡೋಣ. ಮೊದಲ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂದರೆ ಒಂದು ವಾಕ್ಯದಲ್ಲಿ ಉತ್ತರಿಸುವುದು ಇದೆ. ಪ್ರಶ್ನೆ 1, ಗುಂಡನೆಯ ಕಲ್ಲು ಎಲ್ಲಿತ್ತು? ಉತ್ತರ, ಗುಂಡನೆಯ ಕಲ್ಲು ಮರದ ಕೆಳಗೆ ಇತ್ತು. ಪ್ರಶ್ನೆ 2, ಬೇವಿನ ಮರವನ್ನು ಜನ ಏನೆಂದು ಕರೆಯುತ್ತಿದ್ದರು? ಉತ್ತರ, ಬೇವಿನ ಮರವನ್ನು ಜನರು ಅಮ್ಮನ ಮರ ಎಂದು ಕರೆಯುತ್ತಿದ್ದರು. ಪ್ರಶ್ನೆ 3, ಕಲ್ಲು ಕೋಪದಿಂದ ಏನು ಮಾಡಿತು? ಉತ್ತರ, ಕಲ್ಲು ಕೋಪದಿಂದ ಉರುಳಿ ಸ್ವಲ್ಪ ದೂರ ಹೋಗಿ ನಿಂತಿತು. ಪ್ರಶ್ನೆ 4, ಮರ ಕಡಿಯುವವರು ಏನೆಂದು ಹೇಳಿ ಹೊರಟು ಹೋದರು? ಮರ ಕಡಿಯುವವರು ಇದು ಅಮ್ಮನ ಮರ, ಕಡಿಯುವುದು ಬೇಡ ಎಂದು ಹೊರಟು ಹೋದರು. ಐದನೇ ಪ್ರಶ್ನೆ, ಕಲ್ಲು ಹೊಡೆಯುವವರು ಏನೆಂದು ಹೇಳಿ ಹೊರಟು ಹೋದರು? ಕಲ್ಲು ಹೊಡೆಯುವವರು ಇದು ಅಮ್ಮನ ಕಲ್ಲು, ಒಡೆಯುವುದು ಬೇಡ ಎಂದು ಹೇಳಿ ಹೊರಟು ಹೋದರು. ಆ ಕೆಳಗಿನ ಪ್ರಶ್ನೆಗಳಿಗೆ 2 ಅಥವಾ 3 ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಜಂಬದಿಂದ ಬೇವಿನ ಮರ ಅಮ್ಮನ ಕಲ್ಲಿಗೆ ಏನೆಂದು ಹೇಳಿತು? ನಾನು ಬೇವಿನ ಮರ, ನಾನು ಅಮ್ಮನ ಮರ, ನೀನು ಕೆಳಗಿರುವುದರಿಂದ ನಿನ್ನನ್ನು ಅಮ್ಮನ ಕಲ್ಲು ಎಂದು ಜನ ಕರೆಯುತ್ತಾರೆ ಎಂದು ಹೇಳಿತು. ಎರಡನೇ ಪ್ರಶ್ನೆ, ಜಂಬದಿಂದ ಅಮ್ಮನ ಕಲ್ಲು ಬೇವಿನ ಮರಕ್ಕೆ ಏನೆಂದು ಹೇಳಿತು? ಉತ್ತರ, ಅಮ್ಮನ ಕಲ್ಲು ಜಂಬದಿಂದ ಬೇವಿನ ಮರಕ್ಕೆ ನಾನು ಅಮ್ಮನ ಕಲ್ಲಾಗಿರುವುದರಿಂದ ಜನ ನಿನ್ನನ್ನು ಅಮ್ಮನ ಮರ ಎಂದು ಪೂಜಿಸುತ್ತಾರೆ ಎಂದು ಹೇಳಿತು. ಮೂರನೇ ಪ್ರಶ್ನೆ, ರೈತನು ಬೇರೆ ಬೇರೆಯಾಗಿದ್ದ ಹಾಗೂ ಅಮ್ಮನ ಕಲ್ಲುಗಳನ್ನು ನೋಡಿ ತನ್ನ ಮಕ್ಕಳಿಗೆ ಏನು ಮಾಡಲು ಹೇಳಿದನು? ಉತ್ತರ, ರೈತನು ಹೊಲಕ್ಕೆ ಬಂದು ನೋಡಿದಾಗ ಕಲ್ಲು ದೂರ ಇರುವುದನ್ನು ಕಂಡು ಇದು ಬರಿಯ ಮಾಮೂಲಿ ಬೇವಿನ ಮರ, ಇದನ್ನು ನಾಳೆ ಕತ್ತರಿಸಿ ಹಾಕಿ, ಹಾಗೆ ಆ ಕಲ್ಲನ್ನು ಕಲ್ಲು ಹೊಡೆಯುವವರಿಗೆ ಹೇಳಿ ಒಡೆಯಿಸಿ ಎಂದು ತನ್ನ ಮಕ್ಕಳಿಗೆ ಹೇಳಿದನು. ಇನ್ನು ನಾಲ್ಕನೇ ಪ್ರಶ್ನೆ, ಬೇವಿನ ಮರ ಮತ್ತು ಅಮ್ಮನ ಕಲ್ಲು ಮತ್ತೆ ಹೇಗೆ ಸ್ನೇಹಿತರಾದವು? ರೈತನು ತನ್ನ ಮಕ್ಕಳಿಗೆ ಹೇಳಿದ ಮಾತನ್ನು ಕೇಳಿ ಭಯದಿಂದ ಏನು ಮಾಡುವುದೆಂದು ಯೋಚಿಸಿ ಮೆಲ್ಲನೆ ಕಲ್ಲು ಬೇವಿನ ಮರವನ್ನು ನಾನು ಬರಲ ಎಂದು ಕೇಳಿದಾಗ ಮರವು ಬೇಗ ಬಾ ಎಂದು ಕಲ್ಲಿಗೆ ಹೇಳಿತು.
ಈ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಬಿಟ್ಟ ಸ್ಥಳ ತುಂಬೋದಿದೆ. ಮೊದಲನೇ ಬಿಟ್ಟ ಸ್ಥಳ ಪ್ರಶ್ನೆ, ಬೇವಿನ ಮರವನ್ನು ಜನ ಡ್ಯಾಶ್ ಎಂದು ಕರೆಯುತ್ತಿದ್ದರು. ಬೇವಿನ ಮರವನ್ನು ಜನ ಅಮ್ಮನ ಮರ ಎಂದು ಕರೆಯುತ್ತಿದ್ದರು. ಬಿಟ್ಟ ಸ್ಥಳ ಪ್ರಶ್ನೆ 2, ನಾವಿಬ್ಬರು ಒಬ್ಬರಿಂದ ಒಬ್ಬರು ಡ್ಯಾಶ್ ನಮ್ಮಿಬ್ಬರನ್ನು ನಾಶ ಮಾಡುತ್ತಾರೆ. ಎರಡನೇ ಉತ್ತರ, ನಾವಿಬ್ಬರು ಒಬ್ಬರಿಂದ ಒಬ್ಬರು ಒಟ್ಟಾಗಿ ಜನರು ನಮ್ಮಿಬ್ಬರನ್ನು ನಾಶ ಮಾಡುತ್ತಾರೆ. ಮೂರನೇ ಬಿಟ್ಟ ಸ್ಥಳ ಪ್ರಶ್ನೆ, ಇದು ಅಮ್ಮನ ಮರ ಡ್ಯಾಶ್ ಕಡಿಯುವುದು ಬೇಡ ಹೊರಟು ಹೋದರು. ಇದು ಅಮ್ಮನ ಮರ ಕಡಿಯುವುದು ಬೇಡ ಎಂದು ಹೇಳಿ ಹೊರಟು ಹೋದರು. ನಾಲ್ಕನೇ ಬಿಟ್ಟ ಸ್ಥಳ ಪ್ರಶ್ನೆ, ಕಲ್ಲು ಒಡೆಯುವವರು ಬಂದು ಇದು ಅಮ್ಮನ ಕಲ್ಲು ಡ್ಯಾಶ್ ಬೇಡ ಎಂದು ಅವರು ಹೊರಟು ಹೋದರು. ಕಲ್ಲು ಒಡೆಯುವವರು ಬಂದು ಇದು ಅಮ್ಮನ ಕಲ್ಲು ಒಡೆಯುವುದು ಬೇಡ ಎಂದು ಅವರು ಹೊರಟು ಹೋದರು. ಐದನೇ ಬಿಟ್ಟ ಸ್ಥಳ ಪ್ರಶ್ನೆ, ಎಲ್ಲರೂ ಡ್ಯಾಶ್ ಬಾಳಿದರೆ ಎಲ್ಲರೂ ಡ್ಯಾಶ್ ಇರಬಹುದು. ಎಲ್ಲರೂ ಒಟ್ಟಾಗಿ ಬಾಳಿದರೆ ಎಲ್ಲರೂ ಸುಖವಾಗಿ ಇರಬಹುದು. ಇನ್ನು ವ್ಯಾಕರಣ ಮಾಹಿತಿ ಒಳಗೆ ನಿಮ್ಮ ಸರ್ ಅಥವಾ ಟೀಚರ್ಗಳು ಇವುಗಳನ್ನು ಬರೆಯಿರೆಂದರೆ ನಿಮ್ಮ ವ್ಯಾಕರಣ ಬುಕ್ಕದಲ್ಲಿ ಬರೆಯಬೇಕು ಅಥವಾ ನಿಮ್ಮ ಪೇರ್ ಅಥವಾ ನೋಟ್ಸ್ನಲ್ಲಿ ಇದನ್ನು ಬರೆಯಬೇಕು. ಈಗ ವ್ಯಾಕರಣ ಮಾಹಿತಿಯಲ್ಲಿ ಕನ್ನಡದಲ್ಲಿ ಒಟ್ಟು 49 ಅಕ್ಷರಗಳಿವೆ. ಇವುಗಳನ್ನು ವರ್ಣಗಳೆಂದು ಕರೆಯುತ್ತಾರೆ. ಈ ಅಕ್ಷರಗಳ ಕ್ರಮಬದ್ಧ ಜೋಡಣೆಗೆ ವರ್ಣಮಾಲೆ ಅಥವಾ ಅಕ್ಷರಮಾಲೆ ಎಂದು ಹೆಸರು ಇದೆ. ವರ್ಣಮಾಲೆಯಲ್ಲಿ ಮೂರು ವಿಧಗಳು: ಅ ಸ್ವರಾಕ್ಷರಗಳು, ಆ ವ್ಯಂಜನಾಕ್ಷರಗಳು, ಇ ಯೋಗವಾಹಕಗಳು. ಆ ಸ್ವರಾಕ್ಷರಗಳು ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳು ಸ್ವರಾಕ್ಷರಗಳು. ಒಟ್ಟು ಸ್ವರಾಕ್ಷರಗಳು 13 ಇವೆ. ಸ್ವರಾಕ್ಷರಗಳಲ್ಲಿ ಎರಡು ವಿಧ: ಹ್ರಸ್ವಸ್ವರಗಳು, ದೀರ್ಘಸ್ವರಗಳು. ಹ್ರಸ್ವಸ್ವರ ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲಾಗುವ ಅ, ಇ, ಈ, ರು, ಎ, ಓ ಅಕ್ಷರಗಳು ಹ್ರಸ್ವಸ್ವರಗಳು. ದೀರ್ಘಸ್ವರ ಎರಡು ಮಾತ್ರಾ ಕಾಲದಲ್ಲಿ ಆ, ಉ, ಆ, ಇ, ಉ, ಎ, I, O ದೀರ್ಘಸ್ವರಗಳು. ವ್ಯಂಜನಾಕ್ಷರಗಳು ಸ್ವರಗಳ ಸಹಾಯದಿಂದ ಉಚ್ಚರಿಸಲಾಗುವ ಅಕ್ಷರಗಳು ವ್ಯಂಜನಾಕ್ಷರಗಳು. ಉದಾಹರಣೆಗೆ ಕ ಪ್ಲಸ್ ಆ ಕ, ಇದು ಕ ಪ್ಲಸ್ ಆ ಅಂದರೆ ಕ ಆಗಬೇಕು, ಇದು ಸ್ವಲ್ಪ ತಪ್ಪಿದೆ, ಮಿಸ್ಟೇಕ್ ಆಗಿದೆ. ಚ ಪ್ಲಸ್ ಆ ಚ. ಒಟ್ಟು 24 ವರ್ಗೀಯ ವ್ಯಂಜನಾಕ್ಷರದಲ್ಲಿ ಎರಡು ವಿಧ: ವರ್ಗೀಯ ವ್ಯಂಜನಗಳು, ಅವರ್ಗೀಯ ವ್ಯಂಜನಗಳು. ವರ್ಗೀಯ ವ್ಯಂಜನಗಳ ಕೋಷ್ಟಕ ಇಲ್ಲಿದೆ ನೋಡಿ. ಈ ವರ್ಗೀಯ ವ್ಯಂಜನಗಳ ಕೋಷ್ಟಕವನ್ನು ನೀವು ನೋಡಬಹುದು. ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ, ಪ ವರ್ಗ. ಇವುಗಳು ನೋಡಿ, ಇಲ್ಲಿ ವ್ಯಂಜನಗಳಲ್ಲಿ 25 ಇವೆ. ಇಲ್ಲಿ ಇದೆ ನೋಡಿ ವರ್ಗೀಯ ವ್ಯಂಜನಗಳು.
ನೋಡಿದ್ರಲ್ಲ, ಇವು ನಿಮ್ಮ ಪೇರ್ನಲ್ಲಿ ಇದೇ ರೀತಿ ಬರೆಯಿರಿ, ನಿಮಗೆ ಓದಲು ಸುಲಭವಾಗುತ್ತದೆ. ಇವು ಉತ್ಪತ್ತಿಯಾಗುವ ಸ್ಥಾನಗಳಿಗೆ ಅನುಗುಣವಾಗಿ ವರ್ಗ ಮಾಡುವುದರಿಂದ ವರ್ಗೀಯ ವ್ಯಂಜನಗಳು. ಇನ್ನು ಅಲ್ಪ ಪ್ರಾಣಾಕ್ಷರಗಳು, ಕಡಿಮೆ ಉಸಿರಿನಿಂದ ಉಚ್ಚರಿಸಲಾಗುವ ವ್ಯಂಜನಗಳು ಅಲ್ಪ ಪ್ರಾಣಾಕ್ಷರಗಳು. ಉದಾಹರಣೆಗೆ ಕ, ಚ, ಟ, ತ, ಪ, ಗ, ಜ, ಡ, ದ, ಬ. ಮಹಾಪ್ರಾಣಾಕ್ಷರಗಳು, ಹೆಚ್ಚು ಉಸಿರು ಕೊಟ್ಟು ಉಚ್ಚರಿಸಲಾಗುವ ವ್ಯಂಜನಗಳನ್ನು ಮಹಾಪ್ರಾಣಾಕ್ಷರಗಳು. ಉದಾಹರಣೆಗೆ ಕ, ಪ, ತ, ಥ, ಫ. ಇನ್ನು ಘ, ಢ, ಘ, ಭ, ಜ. ಅನುನಾಸಿಕಾಕ್ಷರಗಳು, ಮೂಗಿನ ಸಹಾಯದಿಂದ ಉಚ್ಚರಿಸಲಾಗುವ ವ್ಯಂಜನಗಳು ಅನುನಾಸಿಕಾಕ್ಷರಗಳು, ಅನುನಾಸಿಕ ಅಕ್ಷರಗಳು ಎಂದು ಸುಲಭವಾಗಿ ಇರ್ಬೋದು. ಇನ್ನು ಅವರ್ಗೀಯ ವ್ಯಂಜನಗಳು, ಯ ಕಾರದಿಂದ ಳ ಕಾರದವರೆಗಿನ 9 ಅಕ್ಷರಗಳು ಅವರ್ಗೀಯ ವ್ಯಂಜನಗಳು. ಯ, ಮ, ಲ, ವ, ಶ, ಪ, ಸ, ಹ, ಳ. ಇವು ಉತ್ಪತ್ತಿಯಾಗುವ ಸ್ಥಾನಗಳು ಬೇರೆ ಬೇರೆ. ಇವುಗಳನ್ನು ನಿರ್ದಿಷ್ಟವಾದ ವರ್ಗಗಳಲ್ಲಿ ಬರುವುದಿಲ್ಲವಾದ್ದರಿಂದ ಇವು ಉತ್ಪತ್ತಿಯಾಗುವ ಆಗಿರುವುದರಿಂದ ಸೇರಿಸಿ ಸೇರಿಸಿ ಹೇಳಲು
ಇವನ್ನು ಅವರ್ಗೀಯ ವ್ಯಂಜನಗಳು ಎಂದು ಕರೆಯುವರು. ಈ ಯೋಗವಾಹಕಗಳು, ಯೋಗವಾಹ ಎಂದರೆ ಜೊತೆಗೂಡಿ ಎಂದರ್ಥ. ಇವು ಯಾವುದಾದರೂ ಒಂದು ಸ್ವರಾಕ್ಷರದ ಜೊತೆಗೆ ಕೂಡಿಕೊಂಡರೆ ಮಾತ್ರ ಉಚ್ಚರಿಸಲು ಸಾಧ್ಯವಾಗುತ್ತದೆ. ಯೋಗವಾಹಗಳಲ್ಲಿ ಎರಡು ವಿಧಗಳು, ಅನುಸ್ವಾರ ಮತ್ತು ವಿಸರ್ಗ. ಇಲ್ಲಿ ಉದಾಹರಣೆಗೆ ಸಿಂಹ, ದುಃಖ. ಇದು ಸಿಂಹ ಅನ್ನೋದು ಅನುಸ್ವಾರಕ್ಕೆ ಉದಾಹರಣೆ ಆಗಿದೆ, ವಿಸರ್ಗ ದುಃಖ ಅನುಸ್ವಾರ. ಇಲ್ಲಿ
ಮಕ್ಕಳೇ, ನಿಮಗೆ ಭಾಷಾಭ್ಯಾಸ ಚಟುವಟಿಕೆ ಉತ್ತರಗಳು ಬೇಕಾದರೆ ಕಮೆಂಟ್ಸ್ ಬಾಕ್ಸ್ನಲ್ಲಿ ನೀವು ಕಮೆಂಟ್ ಮಾಡಿದರೆ ನಾನು ನಿಮಗೆ ಡೈರೆಕ್ಟಾಗಿ ಲಿಂಕನ್ನು ಕಳುಹಿಸುತ್ತೇನೆ. ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.